ಬಹುಶಃ ಹಿಂದೆ ಬಹಳಷ್ಟು ಸಲ ನಾರಂಜ ಚುನಾವಣೆಗಳು ನಡೆದೇ ಇರಲಿಲ್ಲ ನಾರಂಜ ಕಾರ್ಖಾನೆ ಈಗಾಗಲೇ ಬಹಳಷ್ಟು ನಷ್ಟದಲ್ಲಿದೆ ಅಂತ ಇಲ್ಲಿ ಆಡಳಿತ ಮಂಡಳಿ ನಡೆಸುವ ಹೇಳ್ತಾ ಇದ್ದಾರೆ ಆ ನಷ್ಟದಲ್ಲಿ ಯಾಕೆ ಇತ್ತು ಅನ್ನೋದು ಎರಡನೇದು ಬಟ್ ಆ ನಷ್ಟ ಇಲ್ಲಿವರೆಗೆ ಏನಾಗಿದೆ ಆ ಪ್ರಾರಂಭ ಆಗಿದ್ದರಿಂದ ಇಲ್ಲಿಯವರೆಗೆ ನಿಗದ ಒಂದು ಆಡಳಿತ ಇದೆ ಇವತ್ತು ಆ ಚುನಾವಣೆ ಮಾಡಬೇಕಾದ್ರೆ ವೋಟರ್ ಲಿಸ್ಟ್ ನಲ್ಲಿ ಸಾಕಷ್ಟು ಅವಮಾನ ಆಗಿದೆ ಇವತ್ತಲ್ಲ ಆ ಕಾರ್ಖಾನೆಗೆ ಇಪ್ಪತ್ತೈದು ಸರಿ ಸುಮಾರು ಅಂದಾಜು ನಮ್ಮ ಪಕ್ಕ ಗೊತ್ತಿಲ್ಲ ಇಪ್ಪತ್ತೈದು ಸಾವಿರ ಮೆಂಬರ್ಸ್ ಇದ್ದಾರೆ ಅದ್ರ ಇವತ್ತು ಮೆಂಬರ್ಸ್ ಪಟ್ಟಿ ತಯಾರಾಗಿರೋದು ಕೇವಲ ನಾಲ್ಕು ಸಾವಿರ ಮೂರ್ ನೂರು ಪಟ್ಟಿ ತಯಾರಿಗೆ ಅದಕ್ಕೆ ಸಹಕಾರ ಇಲಾಖೆ ಕೆಲವೊಂದು ಬೈಲಾಸ್ ಗಳನ್ನು ಹೇಳ್ತಾ ಇದ್ದಾರೆ ಎರಡು ಸಲ ಕನಿಷ್ಠ ಕಳೆದ ಐದು ವರ್ಷದಲ್ಲಿ ಎರಡು ಸಲ ಕಬ್ಬು ಸಪ್ಲೈ ಮಾಡಿರಬೇಕು ಅಥವಾ ಎರಡು ಸಿಬಿಗಳಿಗೆ ಅಟೆಂಡ್ ಮಾಡಿರಬೇಕು ಅಂತ ನಿನ್ನೆ ಮೊನ್ನೆ ನಾವು ಚುನಾವಣೆ ಪ್ರಚಾರ ಕಾರ್ಯದಲ್ಲಿ ಹೋದಾಗ ಒಂದು ಎರಡು ಮೂರು ಇಂತಹ ಉದಾಹರಣೆಗಳು ಸಿಕ್ಕಿವೆ ನಮಗೆ ಉದಾಹರಣೆಗೆ ಡಾಕ್ಟರ್ ಅಷ್ಟೂರ್ ಬಸಾ ಕಟ್ಟು ಅಷ್ಟೂರ್ ಅವರು ಅವ್ರು ಕಳೆದ ಹಲವು ವರ್ಷಗಳಿಂದ ಎರಡು ಮೂರು ವರ್ಷದಿಂದ ಕಾರ್ಖಾನೆಗೆ ಕಬ್ಬು ಸಪ್ಲೈ ಮಾಡಿದ್ದಾರೆ ಅವ್ರ ಹೆಸರಿಲ್ಲ ಇಂತ ಅನೇಕ ಜನ ಇದ್ದಾರೆ ಎರಡನೇದಾಗಿ ಒಬ್ಬ ಮಹಿಳೆ ಮಹಿಬೂ ಭೇದ ಅಂತ ಹೇಳಿ ಅವರ ಕ್ರಮ ಸಂಖ್ಯೆ ಒಂದು ಸಾವಿರ ಹದಿನಾರು ಮತ್ತು ಮೂರು ಸಾಲ ಶೇರ್ ಸಂಖ್ಯೆ ಅವರು ತೀರ್ ಹೋಗಿ ಅವ್ರ ತೀರ್ ಹೋಗಿ ಒಂಬತ್ತು ವರ್ಷ ಆಗಿದೆ ಒಂಬತ್ತು ಮಹಬೂಬ್ ಬೇಗ ಮಹಬೂಬ್ ಬೇಗ ಆಡ್ದವರು ಅವ್ರ ತೀರ್ ಹೋಗಿ ಒಂಬತ್ತು ವರ್ಷ ಆಗಿದೆ ಆದ್ರೆ ಅವ್ರದ್ದು ವಾಟರ್ ಲಿಸ್ಟ್ ಅಂತಿದೆ ಅದು ತೀರ್ ಹೋಗಿದ್ದವರು ಯಾವ ರೀತಿ ಅವರು ಕಪ್ ಸಪ್ಲೈ ಮಾಡಿದ್ರು ಅಥವಾ ಜಿಬಿ ಹ್ಯಾಂಗ್ ಅಟೆಂಡ್ ಮಾಡಿದ್ರು ಜಿಬಿ ಹ್ಯಾಂಗ್ ಅಟೆಂಡ್ ಮಾಡಿದ್ರು ಇದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅವ್ರ ಹೆಸರು ನಗಿದೆ ವೋಟ್ರ್ ಲಿಸ್ಟ್ ಅಲ್ಲಿ ಮತಗಳ ಈಶ್ವರಮ್ಮ ಒಬ್ಬಳು ಅಂತೆತ್ ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ ಅವಳಿ ನೋಡಿ ಐದು ವರ್ಷ ಆಗಿದೆ ಆದ್ರೆ ಅವ್ರ ಹೆಸರು ಇದೆ ನಿಜವಾಗಿ ಯಾರ ಹೆಸರು ಇರಬೇಕು ಅವ್ರದಿಲ್ಲ ಯಾರ ಇರೋದು ಅವ್ರದ್ದು ಇದೆ ಇದಕ್ಕಾಗಿ ಎಲ್ಲ ದಾಖಲಾತಿಗಳು ಸಿಕ್ಕಿದ ನಂತರ ನಾವು ಇದಕ್ಕೆ ಸ್ಟೇ ಕೊಡಬೇಕು ಅಂತ ಹೇಳಿ ಮಾನ್ಯ ಹೈಕೋರ್ಟ್ಗೆ ಹೋಗಿದ್ದೀವಿ ಬೆಲೂರ್ಗಿ ಹೈಕೋರ್ಟ್ಗೆ ಹೋಗಿದ್ದೀವಿ ಇವತ್ತು ಈಗಾಗಲೇ ನಾವು ಸಬ್ಮಿಟ್ ಮಾಡಿದ್ವಿ ಅವ್ರ ಏನಾಗುತ್ತೆ ಕಾನೂನಾತ್ಮಕ ವಿಷಯ ಅದು ನಾವು ಚುನಾವಣೆಗೆ ಚುನಾವಣೆಯಲ್ಲಿ ಮತದಾರರ ಪಟ್ಟಿಯಲ್ಲಿ ಅವ್ಯವಹಾರ ಆಗಿದೆ ಯಾರು ಹೆಸರಿರ್ಬೇಕು ಅವ್ರದ್ದಿಲ್ಲ ಯಾರು ಇರಬೇಕು ಅವ್ರದ್ದು ಇದೆ ಅದಕ್ಕಾಗಿ ಸ್ಟೇ ಕೊಡ್ಬೇಕು ಅಂತ ಮಾನ್ಯ ಉಚ್ಚ ನ್ಯಾಯಾಲಯದ ಮಾನ್ಯ ಹೈಕೋರ್ಟ್ ನೋಡಿ ಹೋಗಿದ್ದು ಕಲಬುರಗಿ ವಿಭಾಗ ಪಡೆದ ಅವರೇ ಹೋಗಿದ್ದೀವಿ ಇದು ಒಂದು ಒಂದನೇದು ಎರಡನೇದು ಚುನಾವಣೆ ನಾವು ಮಾಡ್ಬೇಕಂದ್ರೆ ನಮಗೆ ಇದ್ದಿರ್ಲಿಲ್ಲ ನಾವು ಆದ್ರೆ ಸರ್ವದ್ದು ಒಳ್ಳೆ ದಿನ ನಿಂತು ಮಾತುಕತೆಗೆ ಅವಮಾನ ಮಾಡಿದ್ದಕ್ಕೆ ನಮ್ಮ ಪಕ್ಷದ ಹಿರಿಯರಾದ ಗುಹಾ ಜಾರಿಕನ್ನು ತಿಳ್ಕೊಂಡು ಕಳಿಸಿದ್ದೀವಿ ನಾವು ಆದ್ರೆ ಅಲ್ಲಿ ನಮ್ಮ ನಮ್ಮ ಮಾತುಕತೆಗೆ ಅವರು ಒಪ್ಪಲಿಲ್ಲ ಅಂದ್ರೆ ನಾವು ಒಂದೆರಡು ಮೂರು ಏನಾದರೂ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೂಡ ಕೋಆಪರೇಟಿವ್ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಮಾಡಲಿಕ್ಕೆ ಆಗಲ್ಲ ಅಂದಾಗ ನಾವು ಕೂಡ ನಮ್ಮ ಪರವಾಗಿ ಮನೆ ಕೊನೆ ಮನೆ ಕೂಡ ನಾವು ಅದರ ಬಗ್ಗೆ ನಾವು ವೇಟ್ ಮಾಡಿದೀವಿ ಇದು ಒಂದು ಭಾಗ ಇವತ್ತು ಚುನಾವಣೆಯಲ್ಲಿ ಕಾರ್ಖಾನೆ ಸಿಬ್ಬಂದಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ ಹಿಂದೆ ಆಡಳಿತ ಮಂಡಳಿ ಅವ್ರದ್ದೇ ಇರೋದ್ರಿಂದ ಕಾರ್ಖಾನೆ ಸಿಬ್ಬಂದಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ ಈಗಾಗಲೇ ಅದಕ್ಕೆ ಎರಡು ಮೂರು ಕ್ರುಪ್ಗಳು ಸಿಕ್ಕಿವೆ ಕಾರ್ಖಾನೆ ಸಿಬ್ಬಂದಿಗಳು ತಮ್ಮ ಮೊಬೈಲ್ ನಲ್ಲಿ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಆ ಒಂದು ಪ್ಯಾನಲ್ ಈಗಾಗಲೇ ಆಡಳಿತ ಮಂಡಳಿ ಆದ್ರಿಂದ ಅವ್ರ ಒಂದು ಪ್ಯಾನಲ್ ಬ್ಯಾಲೆಟ್ ಪೇಪರ್ ವಾಟ್ಆಪ್ ನಲ್ಲಿ ಇಕ್ಕಿದ್ದಾರೆ ಇದಕ್ಕೆ ನಾವು ಈಗಾಗಲೇ ಚುನಾವಣಾಧಿಕಾರಿಗಳು ಆಗಿರುವಂತಹ ಬೀದರ್ನ ಸಹಾಯಕ ಕಮಿಷನರ್ ಅವರಿಗೆ ಕಾಂಪ್ಲೇಟ್ ಮಾಡಿದ್ವಿ ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ ಇಂತಹ ಸಿಬ್ಬಂದಿಗಳ ಮೇಲೆ ಸರ್ಕಾರ ಒಂದು ಕಾಯ್ದೆ ಪ್ರಕಾರ ನಾವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದು ನೋಟಿಸ್ಗಳನ್ನು ನೋಟಿಸ್ಗಳನ್ನು ಕೂಡ ಇಶ್ಯೂ ಮಾಡಿದ್ದಾರೆ ಯಾರು ಕೂಡ ಪಾಲ್ಗೊಳ್ಳಬಾರದು ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಇವತ್ತು ಇನ್ನು ಮುಂದೆ ಇರೋದು ಐಡಿ ಕಾರ್ಡ್ ಇವತ್ತ ಐಡಿ ಕಾರ್ಡ್ಗಳು ರೈತರ ಹತ್ರ ಅವ್ರ ಕಾರ್ಖಾನೆ ಸಿಬ್ಬಂದಿಗಳು ಫೋಟೋ ತಗೊಂಡೋಗಿದ್ದಾರೆ ಆದ್ರೆ ಇಲ್ಲಿವರೆಗೆ ಒಬ್ಬನೇ ಒಬ್ಬ ಅವ್ರ ಐ ಡಿ ಕಾರ್ಡ್ಗಳು ಮುಡಿಸಿಲ್ಲ ಅದು ಇಲ್ಲಿಯವರೆಗೆ ಕುಟುಂಬ ಎಲ್ಲ ರೈತರಿಗೆ ಆದ್ರೆ ಇಲ್ಲಿಯವರೆಗೆ ಯಾರಿಗೂ ಕೂಡ ಅವರು ಐ ಡಿ ಕಾರ್ಡ್ ಗಳನ್ನ ಬಹುಶಃ ಚುನಾವಣೆ ದಿವಸ ಅಲ್ಲೇ ಇರೋ ಒಂದ್ ಕಡೆ ಬೇಕಾದ್ರೆ ಕೊಡಬೇಕು ಇಲ್ಲ ಬೇಡ ಕೊಡಬಾರ್ದು ಅನ್ನುವಂತ ಒಂದು ಹುನ್ನಾರ ಇರಬಹುದು ಅಂತ ನಮ್ಗೆ ಅನಿಸ್ತಾ ಇದೆ ಅದಕ್ಕೆ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಚುನಾವಣಾಧಿಕಾರಿಗಳು ಒತ್ತಾಯ ಮಾಡ್ತೀವಿ ಐಡಿ ಡಿ ಕಾರ್ಡ್ ಚುನಾವಣೆ ಮುಂಚಿತವಾಗಿ ಎಲ್ಲಾ ರೈತರಿಗೆ ಮುಟ್ಟಿಸಬೇಕು ಒಂದ್ ದಿವಸ ಮುಂಚೆ ನಾಳೆನೇ ಎಲ್ಲರಿಗೂ ಮುಟ್ಟಿಸ್ಬೇಕು ಒಂದ್ ವೇಳೆ ಮುಟ್ಸ್ಲಿಕ್ಕೆ ಆಗ್ಲಿಲ್ಲ ಆದ್ರೆ ಅವ್ರ ಆಧಾರ್ ಕಾರ್ಡ್ ಮುಖಾಂತರ ಮಾಡಲಿಕ್ಕೆ ಪರ್ಮಿಷನ್ ಕೊಡ್ಬೇಕು ರೈತರ ಹೆಸರು ಇದೆ ಅವರು ಆಧಾರ್ ಕಾರ್ಡ್ ಅವ್ರ ಆಧಾರ್ ಕಾರ್ಡ್ ಮುಖಾಂತರ ರೈತರಿಗೆ ಇದು ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ತೀವಿ ಈಗ ನಾವು ಮಾತುಕತೆ ಹೋದಾಗ ಒಂದು ವಿಷಯ ಬಂದ ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಬೇಕು ಹ್ಯಾಂಗ್ ನಿಮ್ಮಿಂದ ಅದೆಲ್ಲ ಅಂತ ವಿಷಯ ಬಂತು ಅಥವಾ ಪ್ರಚಾರದಲ್ಲಿ ಹೋದಾಗ